ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ತೋರಿಸಿದ್ದೆ ಒಂದು ಹೆವಿ ಬಸ್ಟ್ ಇದ್ದರೆ ಯಾವ ರೀತಿ ಅಳತೆ ತಗೊಂಡು ಕಟಿಂಗ್ ಮಾಡಬೇಕು ಅಂತ. ನೀವು ಕೆಲವರು ಕಮೆಂಟ್ ಮಾಡಿದ್ರ ಏನಂತ, ಯಾವ ರೀತಿ ಮ್ಯಾಚ್ ಮಾಡೋದು, ಫ್ರಂಟಲ್ಲಿ ಉದ್ದ ತೆಗೆದುಕೊಂಡ್ರ ಬ್ಯಾಕಲ್ಲಿ ತುಂಡ ತೆಗೆದುಕೊಂಡ್ರ ಅಂತ. ನಾನು ಬ್ಯಾಕಲ್ಲಿ ತುಂಡ ಉದ್ದ ಅಂತ ಅಂದರೆ ಇಲ್ಲಿ ಆಲ್ಮೋಸ್ಟ್ ಕಟ್ ಮಾಡಿದೆ ನಾನು, ಇಲ್ಲಿ ಇಲ್ಲಿ ಕಟ್ ಮಾಡಿದೆ ಮತ್ತು ಇಲ್ಲಿ ಕಟ್ ಮಾಡಿದೆ. ನಾವು ಈ ಪಾ ಪಾರ್ಟಲ್ಲಿ ಅಷ್ಟೇ ನಾನು ಉಳಿಸ್ಕೊಂಡಿದ್ದೀನಿ. ಈಗ ಇದೇ ಪೇಪರನ್ನು ಇಟ್ಕೊಂಡು ನಾನು ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ ಕೂಡ ತೋರಿಸ್ತೀನಿ. ಸೇಮ್ ಅಳತೆಗೆ ನೋಡಿ, ಆರ್ಮೋಲ್ ಚಿಕ್ಕದಾಗಿರುತ್ತೆ, ಅವು ಅವಾಗ ಯಾವ ರೀತಿ ಕಟ್ ಮಾಡ್ಕೊಳೋದು ಅಂತಲೂ ಅವ್ರದ್ದು ಆಲ್ರೆಡಿ ನಾನು ಸ್ಟಿಚ್ ಮಾಡಿದ್ದೀನಿ. ಆರ್ಮೋಲ್ ಇವ್ರದ್ದು ತುಂಬಾ ಕಡಿಮೆ ಐತೆ, ಚೆಸ್ಟು ಜಾಸ್ತಿ ಐತೆ. ಚೆಸ್ಟ್ ಜಾಸ್ತಿ ಇರುತ್ತೆ, ಆರ್ಮೋಲ್ ಕಡಿಮೆ ಇರುತ್ತೆ. ಅವಾಗ ಯಾವ ರೀತಿ ಪರ್ಫೆಕ್ಟಾಗಿ ತಗೊಂಡು ಕಟಿಂಗ್ ಮಾಡಬೇಕು, ಸ್ಟಿಚ್ ಮಾಡಬೇಕು ಅಂತ. ಇದು ನಾನು ಬೆಲ್ನ ನೋಡ್ತಾ ಇರ್ಬೋದು, ನಾನು ಡಿಫ್ರೆಂಟಾಗಿ ಮಾಡಿದ್ದೀನಿ ಈ ಬೆಲ್ಲು. ಬೇಕು ಅಂದರೆ ತೋರಿಸ್ಕೊಡ್ತೀನಿ. ಪುಟ್ ಪುಟ್ಟದಾಗಿ ಈಗ ಇದು ಬಂಚ್ ಬಂಚ್ ಹಾಕ್ಕೊಳೋದು ಫ್ಯಾಷನ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈ ಥರ ಒಂದು ಐದು ಆರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಬಟ್ಟೆ ತುಂಬ ಕಡಿಮೆ ಇದ್ದಿದ್ದರಿಂದ ನನಗೆ ಮೂರು ಮೂರು ಮಾಡೋಕ್ಕಾಯ್ತು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇದ್ರ ವಿಡಿಯೋ ಅಂದರೆ ನಾರ್ಮಲ್ಗಿಂತ ಡಿಫ್ರೆಂಟಾಗಿರುತ್ತೆ ಇದನ್ನು ಮಾಡೋದು. ಬೇಕು ಅಂತ ಕೇಳಿದ್ರೆ ನಾನು ಇದರ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ನೋಡಿ ನೀಟಾಗಿ ಅಂದರೆ ಏನು ಮ್ಯಾಚ್ ಮಾಡಬೇಕು ಫ್ರಂಟಲ್ಲಿ ಈಗ ತೋರಿಸ್ತೀನಿ, ಬ್ಯಾಕು ಮತ್ತು ಫ್ರಂಟು ತೋರಿಸ್ತೀನಿ ನಾನು ನಿಮಗೆ. ನೋಡಿ ಬ್ಯಾಕ್ ಪಾರ್ಟಲ್ಲಿ ಇಷ್ಟೈತೆ, ಶೋಲ್ಡರ್ ಸ್ಟಿಚ್ ಇಲ್ಲೈತೆ, ನೋಡ್ತಾ ಇರ್ಬೋದು. ಫ್ರಂಟಲ್ಲಿ ಎಷ್ಟು ಉದ್ದ ಐತೆ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ನಾವು ಮ್ಯಾಚ್ ಮಾಡಿ ನೋಡಿ, ಇಲ್ಲಿ ಈ ಪಾರ್ಟಲ್ಲಿ ನಾವು ಉದ್ದ ಬಿಟ್ಕೊಬೇಕು. ಹೆವಿ ಚೆಸ್ಟ್ ಇರೋದ್ರಿಂದ ಫ್ರಂಟಲ್ಲಿ ಉದ್ದ ನೀವು ತೆಗೆದುಕೊಂಡ್ಲಿಲ್ಲ ಅಂದರೆ ವೇರ್ ಮಾಡಿದಾಗ ನಮ್ಮ ಚೆಸ್ಟಿನ ಜಾಗದಲ್ಲಿ ಏನಿರುತ್ತೆ ಅಲ್ಲಿ ಹಿಂಗೆ ಎತ್ಕೊಂಡಾಗ ನಮ್ಮ ಚೆಸ್ಟ್ ಏನಿರುತ್ತೆ ಅಲ್ಲಿ ಕೂತಾಗ ಇದು ಮೇಲ್ಗಡೆಗೆ ಬಂದು ಬ್ಯಾಕು ಮತ್ತು ಫ್ರಂಟು ಹತ್ತತ್ರ ಫ್ರ ಬ್ಯಾಕಿಗಿಂತ ಫ್ರಂಟಲ್ಲಿ ಇನ್ನೂ ಮೇಲ್ಗಡೆಗೆ ಹೋಗುತ್ತೆ ಹೇಳಬೇಕು ಅಂದರೆ. ಹಂಗಾಗಿ ಉದ್ದ ತೆಗೆದುಕೊಳ್ಳಿ, ಇಲ್ಲಾಂದರೆ ಪರ್ಫೆಕ್ಟಾಗಿ ನಮಗೆ ಬರಲ್ಲ. ನೀವೇನಾದರೂ ಫ್ರಂಟು ಮತ್ತು ಬ್ಯಾಕು ಸೇಮ್ ಏನಾದರೂ ತಗೊಂಡ್ರೆ ಹೆವಿ ಚೆಸ್ಟ್ ಇರೋರಿಗೆ, ನಾರ್ಮಲ್ ಚೆಸ್ಟ್ ಇರೋರ್ಗೆ ಓಕೆ, ಏನು ತೊಂದರೆ ಆಗಲ್ಲ. ಫಾರ್ಮುಲಾ ಹೇಳಿ ಅಂತೀರ, ಫಾರ್ಮುಲಾ ಎಲ್ಲದಕ್ಕೂ ವರ್ಕ್ ಆಗಲ್ಲ. ಹೆವಿ ಚೆಸ್ಟ್ ಇರೋದಕ್ಕೆ ವರ್ಕ್ ವರ್ಕ್ ಆಗಲ್ಲ. ಮತ್ತು ತೋಳು ಸಣ್ಣ ಇದ್ದು ಚೆಸ್ಟ್ ಜಾಸ್ತಿ ಇರೋರಿಗೆ ವರ್ಕ್ ಆಗಲ್ಲ. ಕೈ ಸಣ್ಣ ಇರುತ್ತೆ, ಬಾಡಿ ಪಾರ್ಟ್ ತುಂಬ ದಪ್ಪಕ್ಕಿರುತ್ತೆ, ಆವಾಗ ವರ್ಕ್ ಆಗಲ್ಲ. ನಾವಿಲ್ಲಿ ಬಾಡಿ ಪಾರ್ಟ್ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ಇದು ಬಂದು ಹನ್ನೊಂದು ಎದೆ, ಫಾರ್ಟಿ ಫೋರ್ ಎದೆ ಸುತ್ತಳತೆದು. ಆರ್ಮೋಲ್ ರೌಂಡಿಂಗ್ ಬಂದು ಅವ್ರು ತುಂಬ ಚಿಕ್ಕದಾಗಿದೆ, ಅದಕ್ಕೆ ತಕ್ಕಂತೆ ನಾವು ಮ್ಯಾಚನ್ನು ಮಾಡಬೇಕಾಗುತ್ತೆ. ಈಗ ಇದು ಯಾವ ರೀತಿ ಕಟಿಂಗ್ ಮಾಡಿ ತೋರಿಸ್ರಿ ಮ್ಯಾಚ್ ಮಾಡೋದು. ನಾವು ಮ್ಯಾಚ್ ಮಾಡಬೇಕಾಗಿರೋದು ಎಲ್ಲಿ ಅಂದರೆ ಕಂಕ್ಳನ್ನ ಅಷ್ಟೇ ಮ್ಯಾಚ್ ಮಾಡಬೇಕು, ಇನ್ನೆಲ್ಲೂ ಮ್ಯಾಚ್ ಮಾಡೋ ಅವಶ್ಯಕತೆ ನಾವಿಲ್ಲ. ಕಂಕ್ಳಲ್ಲಿ ಮ್ಯಾಚ್ ಮಾಡ್ಕೊ ಅಂದರೆ ಈ ಸೈಡು ಬ್ಯಾಕು ಮತ್ತು ಫ್ರಂಟು ಇಲ್ಲಿ ಸ್ಟಿಚ್ ಬರೋದು, ಇದನ್ನು ಮ್ಯಾಚ್ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಈಗ ನಾನು ತೋರಿಸ್ತೀನಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ನೋಡಿ ಇಲ್ಲಿ ಇದು ಬಂದು ಲೈನಿಂಗ್, ಇದು ಬಂದು ಮೇಯ್ನ್ ಬಟ್ಟೆ ಇದು. ಈಗ ನಾವು ಏನು ನಿನ್ನೆ ದಿವಸ ನಾನು ಕಟಿಂಗ್ ಮಾಡಿದ್ದೆ ಅದರ ಪೇಪರ್ ಕಟಿಂಗ್, ಅದರ ಅದನ್ನ ಇಟ್ಕೊಂಡು ನಾವೀಗ ಕಟಿಂಗ್ ಮಾಡೋಣ. ನಾನು ಇಲ್ಲಿ ಲೈನಿಂಗ್ ಏನು ತಾನಲ್ಲಿ ಅರ್ಸ್ಕೊಂಬಂದಿರ್ತೀವಿ ತೊಗೊಂಬಂದಿರ್ತೀವಿ ಅದನ್ನು ನಾನು ಈ ಸೈಡು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ಕಟಿಂಗ್ ಬಂದಿರುತ್ತೆ, ಇಲ್ಲಿ ತಗೊತಾ ಇಲ್ಲ. ಉದ್ದ ತೋಳು ಬಂದಾಗ ಈ ಸೈಡಲ್ಲಿ ತೆಗೆದುಕೊಳ್ಳಿ. ಸ್ಲೀವ್ ಲೆಂತ್ ಇದು ಬಂದು ಆರು ಇಂಚ್ ಇರೋದ್ರಿಂದ ನಾನು ಈ ಕಡೆ ತಗೊತೀನಿ, ಏನು ಶಾರ್ಟೇಜ್ ಅನ್ನೋದು ಬರಲ್ಲ ನಮಗೆ. ಮತ್ತು ಲೈನಿಂಗ್ ಬಟ್ಟೆ ಬಂದು ನಾನು ತೊಗೊಂಬಂದಿರೋದು ಒಂದು ಮೀಟರ್ ಲೈನಿಂಗ್ ಬಟ್ಟೆ. ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ್ಮೇಲೆ ಈಗ ತೋಳು ಕಟಿಂಗನ್ನು ಮಾಡ್ಕೊಳ್ಳೋಣ. ತೋಳು ಕಟಿಂಗ್ ನೆನ್ನೆ ದಿವಸ ನಾನು ಮಾಡಿ ತೋರಿಸಿರ್ಲಿಲ್ಲ. ತೋಳು ಕಟಿಂಗ್ ಬಂದು ನಾವೇನು ಮಾಡೋಣ, ಈಗ ನಾನು ತೋಳೊಂದು ಮಾತ್ರ ನಾನೇನು ಮಾಡ್ತೀನಿ, ಬ್ಲೌಸನ್ನೇ ಇಟ್ಕೊಂಡು ನಾನೇನು ಮಾಡ್ತೀನಿ ಇಲ್ಲಿ ಕಟಿಂಗನ್ನು ಮಾಡೋಣ. ನೀವು ಈ ರೀತಿ ಕೂಡ ಮಾಡ್ಕೊಬೋದು. ನೋಡಿ, ಇಲ್ಲಿ ತುಂಬ ಚಿಕ್ಕದೇ ಇದೆ ತೋಳು, ಆದರೆ ಆರ್ಮೋಲು ಸಾರಿ ಆರ್ಮೋಲು ನಾನಿಲ್ಲಿ ತೋಳೊಂದು ಹಿಂಗೆ ಕಟ್ ಮಾಡ್ತೀನಿ. ನಾನೀಗ ಮಿಕ್ಕಿದ್ದನ್ನು ಆಮೇಲೆ ಕಟ್ ಮಾಡಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಹಾಫ್ ಇಂಚ್ ತೋಳು, ಇದು ಬಂದು ತೋಳಿನ ಉದ್ದ ಬಂದು ಐದು ಇಂಚ್ ಇರೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಬೇಕು ಅಂದ್ಬಿಟ್ಟು ನಾನು ಅವ್ರು ಹೇಳಿದ್ದಾರೆ ಎಕ್ಸ್ಟ್ರಾ ಉದ್ದ ಇಡಿ ಅಂದ್ಬಿಟ್ಟು. ನೋಡಿ, ಆರ್ಮೋಲ್ ರೌಂಡಿಂಗ್ ಬಂದು ಇಲ್ಲಿ ಬರ್ತಾ ಐತೆ. ನಾನು ಹಾಫ್ ಇಂಚ್ ಮೇಲ್ಗಡೆಗೆ ಮಾಡ್ತಾ ಇದ್ದೀನಿ. ಈಗ ಇದು ತೋಳೊಂದು ಮಾತ್ರ ನಾನು ಇದರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ಪೇಪರಲ್ಲೇ ಕಟ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಲೈನ್ ಹಾಕ್ಕೊಳ್ಳೋಣ. ನೀವು ಹಿಂಗೆ ಕಟ್ ಮಾಡ್ತೀರಾ ಸರಿ ಬರುತ್ತಾ ಅಂದರೆ ಬ್ಲೌಸಲ್ಲಿ ಸರಿ ಇದೆ ಅಂದಮೇಲೆ ಇಲ್ಲೂ ಸರಿ ಬರಬೇಕಲ್ವಾ, ಹಂಗಾಗಿ ಸರಿನೇ ಬರುತ್ತೆ. ನೋಡಿ, ನಾನು ಹಾಫ್ ಇಂಚ್ ಇಲ್ಲಿಗೆ ಸ್ಟಿಚಿಂಗ್ ಇದೆ, ನಾನು ಹಾಫ್ ಇಂಚ್ ಮೇಲ್ಗಡೆಗೆ ಮಾಡಿದ್ದೀನಿ. ಮತ್ತು ಮೇಲ್ಗಡೆದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಡೌನಿಂಗ್ ಎಷ್ಟದೆ ಅಂತ ಚೆಕ್ ಮಾಡೋಣ ಒಂದ್ಸಲ. ತುಂಬ ದೊಡ್ಡ ಅಳತೆಗೆಲ್ಲ ನಾವು ಡೌನಿಂಗನ್ನು ಜಾಸ್ತಿನೇ ತಗೊತೀವಿ, ಯಾಕಂದರೆ ತೋಳಿನ ಅಗಲ ಜಾಸ್ತಿ ಇರುತ್ತಲ್ಲ, ಹಂಗಾಗಿ. ನೋಡಿ, ಮೂರುವರೆವರೆಗೂ ನಾನು ಸ್ಲೀವ್ ಲೆಂತು ಆರು ಇಂಚು ಆರು ಇಂಚ್ ಬರುತ್ತೆ, ಒಂದು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೆ ಅಂದ್ಬಿಟ್ಟು ತೆಗೆದುಕೊಂಡಿರೋದು. ಮೂರುವರೆ ತೆಗೆದುಕೊಂಡಿದ್ದೀವಿ. ಇನ್ನೂ ಕಡಿಮೆ ತೆಗೆದುಕೊಂಡ್ರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಲ್ಲ. ಈಗ ನೋಡಿ, ನಮ್ಮ ತೋಳು ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟ್ ಕಟಿಂಗನ್ನು ನಾವೇನು ಪೇಪರ್ ಕಟಿಂಗ್ ಮಾಡ್ಕೊಂಡಿದ್ವಿ ಅದನ್ನೇ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ಓಪನ್ ಮಾಡಿಕೊಂಡೆ, ಏನು ಉಳಿದಿತ್ತು ಆ ಬಟ್ಟೆಯನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ನೀಟಾಗಿ ಹಿಂಗೆ ಇಟ್ಕೊಳ್ಳೋಣ.
ಬ್ಲೌಸಿನ ಉದ್ದ ಬಂದು ಹದಿನೈದು, ರೆಡಿ ಬಂದು ಹದಿನೈದು ಇಂಚು ಬ್ಲೌಸಲ್ಲಿ ಇರೋವಂಥದ್ದು. ಇಲ್ಲಿ ನಾನು ಒಂದು ಅರ್ಧ ಇಂಚು ನಾನು ಸ್ಟ್ರೈಟ್ ಮಾಡ್ಕೊತೀನಿ, ಯಾಕಂದರೆ ನಾವು ಒರೆಸ್ಕೊಂಬಂದಿರ್ತೀವಲ್ಲ, ಅವ್ರು ಕರೆಕ್ಟಾಗಿ ಕಟ್ ಮಾಡಿರಲ್ಲ ಅಂತ ಅಷ್ಟೇನೇನೂ ಇಲ್ಲ. ಪೇಪರಲ್ಲಿ ಮಾರ್ಜಿನು ಸೇರಿ ನಾವು ಕಟಿಂಗ್ ಮಾಡ್ಕೊಂಡಿದ್ದೀವಿ ನೋಡಿ. ಇದಾಯಿತು. ಈಗ ಪೇಪರ್ ಬ್ಯಾಕ್ ಪಾರ್ಟ್ ಏನಿತ್ತು ಅದನ್ನು ನೀಟಾಗಿ ಇಟ್ಕೊಂಡು ನಾನು ಇಲ್ಲಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಮಾರ್ಜಿನ್ ಸೇರಿ ನಾವು ತೆಗೆದುಕೊಂಡಿರೋದ್ರಿಂದ ಎಕ್ಸ್ಟ್ರಾ ಏನನ್ನು ತೊಗೊಬೇಕು ಅಂತ ಏನಿಲ್ಲ. ನೀಟಾಗಿ ನಾನು ನೆಕ್ಕನ್ನು ಕಟ್ ಮಾಡಲ್ಲ ಇಲ್ಲಿ ನೋಡಿ. ಈ ರೀತಿ ತೆಗೆದುಕೊಳ್ಳಿ. ನೋಡ್ತಾ ಇರ್ಬೋದು, ಇಲ್ಲಿಂದ ಇಲ್ಲಿಗೆ ನಾನು ತೆಗೆದುಕೊಂಡಿರೋದು ಹತ್ತೂವರೆ ಇಂಚು ಅಷ್ಟೇ. ನಿನ್ನೆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಿರುತ್ತೆ ನಾನು ಯಾವ ರೀತಿ ಕಟ್ ಮಾಡಿದ್ದೆ ಅಂತ. ಇಲ್ಲಿ ಒಂದು ಕಾಲು ಇಂಚ್ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ, ಒಂದು ಕಾಲು ಇಂಚು ಸ್ಲೋಪ್ ಕೊಟ್ಕೊಳ್ಳಿ. ನೀವು ಕ್ಯಾನ್ವಾಸ್ ಯೂಸ್ ಮಾಡಿದ್ರು ಓಕೆ, ಅಥವಾ ಹಂಗೆ ಥ್ರೆಡ್ ಪೈಪಿಂಗ್ ಕೊಟ್ಟರು ಓಕೆ. ನಾನಿಲ್ಲಿ ನೋಡ್ತೀನಿ ಇನ್ನು ಆಮೇಲೆ ಅಕಸ್ಮಾತ್ ಬೇಕು ಅಂದರೆ ಅದೇ ಇದೆಯಲ್ಲ ಇಟ್ಕೊಂಡು ಮಾರ್ಕಿಂಗ್ ಮಾಡ್ಬೋದು. ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ಸ್ವಲ್ಪ ಲೇಯರನ್ನು ತಕ್ಕೊತೀನಿ, ಯಾಕಂದರೆ ಅಷ್ಟು ಸಾಲಲ್ಲ ನಮಗೆ ಫ್ರಂಟ್ ಪಾರ್ಟಿಗೆ. ಇಲ್ಲಿ ಒಂದು ಸ್ವಲ್ಪ ಇದನ್ನು ಮಾಡ್ಕೊಳ್ಳೋಣ, ಪಟ್ಟಿಯನ್ನು ಕೊಟ್ಕೊತೀನಿ. ಈಗ ಇದನ್ನು ಇಟ್ಕೊಂಡು ನೀಟಾಗಿ ಎಷ್ಟಿದೆಯೋ ಅಷ್ಟನ್ನು ನೋಡಿ. ಇನ್ನೂ ಒಂದು ಸ್ವಲ್ಪ ಬೇಕು ಇಲ್ಲಿ. ಹೆವಿ ಚೆಸ್ಟ್ ಇರೋರಿಗೆ ನಾವು ಅಗಲ ಜಾಸ್ತಿ ತೊಗೊತೀವಿ ನೋಡಿ. ಕರೆಕ್ಟಾಗಿ ಇಲ್ಲಿ ತಗೊತಾ ಇದ್ದೀನಿ.
ಇಲ್ಲಿಗೆ ನಾನು ಪಟ್ಟಿಯನ್ನು ಕೊಟ್ಕೊಳ್ಳೋಣ, ಎಕ್ಸ್ಟ್ರಾ ಪಟ್ಟಿಯನ್ನು ಕೊಟ್ಕೊಳ್ಳೋಣ. ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಇದ್ರೊಳಗೆ ಕಟ್ ಮಾಡ್ಕೊಬೋದು. ಇಲ್ಲಿ ನಾವು ಅಕಸ್ಮಾತ್ ಡಿಸೈನ್ ಮಾಡ್ತೀನಿ ಅಂದರೆ ಇದನ್ನು ಉಳಿಸ್ಕೊಳ್ಳಿ, ಇಲ್ಲ ಅಂದರೆ ನೀವೇನು ಮಾಡ್ಬೋದು, ಎರಡು ಬೆಡ್ ಪಟ್ಟಿಗೂ ನಮಗೂ ಇಲ್ಲಿ ಸಾಕಾಗತ್ತೆ. ನೋಡಿ ನಮ್ಮ ಬ್ಲೌಸ್ ಕಟ್ಟಿಂಗ್ ಈ ಥರ ಪೇಪರ್ ಕಟ್ಟಿಂಗ್ ಒಂದೇ ಅಳತಿದ್ದು ಎರಡು ಮೂರು ಬಂದಾಗ ಆರಾಮಾಗಿ ನೀವು ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಬೋದು. ನಮ್ಮ ಎರಡು ಬೆಡ್ ಪಟ್ಟಿ ಏನಿತ್ತು ಅದು ರೆಡಿ ಆಯಿತು. ಇದನ್ನು ನಾನು ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ಫ್ರಂಟ್ ಪಾರ್ಟು ನೋಡಿರಂತೆ. ನೋಡಿ, ನಾನೀಗ ಫ್ರಂಟ್ ಪಾರ್ಟನ್ನು ಏನು ನಾವು ಕಟ್ಟಿಂಗ್ ಮಾಡ್ಕೊಂಡಿದ್ವಿ ಸೇಮ್ ಅಳತೆಗೆ ನಾನಿಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ನಾವೇನು ಅಳತೆಗೆ ನಾನು ಕಟ್ ಮಾಡ್ಕೊಂಡಿದ್ನೋ ಅದರ ಅಳತೆಗೆ ನೀಟಾಗಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೆಕ್ ಇಲ್ಲ ಹಾಫ್ ಇಂಚ್ ಕೆಳಗಡೆಗೆ ಹೋಗಿದೆ, ಯಾಕಂದರೆ ನಾನು ಆಲ್ರೆಡಿ ಥ್ರೆಡ್ ಪೈಪಿಂಗ್ ಕೊಟ್ಟಿರೋದ್ರಿಂದ ರೆಡಿ ಆಗಿದೆ. ಇಲ್ಲಿ ಕರೆಕ್ಟಾಗಿ ಅಷ್ಟೇ ಇದೆ. ಇಲ್ಲಿ ನಾವು ನೋಡ್ಕೊಬೇಕು ಫಸ್ಟು ನೆಕ್ಕು ಶೋಲ್ಡರ್ ನೋಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ಒಂದು ಸ್ವಲ್ಪ ವೇರಿಯೇಷನ್ ಐತೆ, ಇದನ್ನು ಕೂಡ ನೀಟಾಗಿ ಟ್ರಿಮ್ ಮಾಡೋಣ.
ಈಗ ನಮ್ಮದು ಬ್ಲೌಸು ಫ್ರಂಟ್ ಪಾರ್ಟ್ ಏನು ಅಳತೆ ಕಟ್ ಮಾಡ್ಕೊಂಡಿದ್ದೆ ಅದಾಯಿತು. ಈಗ ಇದರೊಳಗೆ ಎಲ್ಲೆಲ್ಲಿ ಡಾಟ್ ಹಿಡಿಬೇಕು ಅಂತ ಮಾಡಿದ್ದೀನಿ, ಅಲ್ಲಿ ಕರೆಕ್ಟಾಗಿ ಡಾಟನ್ನು ಹಿಡಿಯೋಣ. ನೋಡಿ, ಇಲ್ಲಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ, ಇಲ್ಲಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಅಷ್ಟೇನೆ, ನಾನು ಇಲ್ಲಿಗೆ ಸ್ಟಿಚ್ ಹಾಕ್ತೀನಿ, ಮತ್ತು ಇಲ್ಲೂ ಅಷ್ಟೇನೆ. ನೋಡಿ, ಕರೆಕ್ಟಾಗಿ ಡಾಟ್ ಎಲ್ಲಿದೆ ಅಲ್ಲಿಗೆ ನಾನು ಸ್ಟಿಚ್ಚನ್ನು ಹಾಕ್ಕೊತೀನಿ. ಈ ಥರ ಸ್ಟಿಚ್ ಹಾಕೊಳೋದು ತುಂಬಾ ಇಂಪಾರ್ಟೆಂಟು. ಇಲ್ಲಾಂದರೆ ಈ ಥರ ಸ್ಮೂತ್ ಬಟ್ಟೆ ಇರೋಕ್ಕೆ ತುಂಬಾ ಕಷ್ಟ ಆಗುತ್ತೆ ನಮಗೆ. ನೋಡಿ, ಎಲ್ಲಿಗೆ ನಾಚ್ ಹಾಕ್ಕೊಂಡಿದ್ದೀನೋ ಸೆಂಟರ್ಗೆ ನಾವು ಇದು ಬರೋ ಥರ ನೋಡ್ಕೊತೀನಿ. ಇಲ್ಲೂ ಅಷ್ಟೇನೆ ನೋಡಿ, ಇಲ್ಲಿಗೆ ಇಲ್ಲಿಗೆ ನಾಚ್ ಹಾಕ್ಕೊಂಡಿದ್ದೀನಿ, ಸೆಂಟರ್ಗೆ ನಾನು ಸ್ಟಿಚ್ ಬರೋ ಥರ ನೋಡ್ಕೊತೀನಿ. ಇದನ್ನು ರಿಮೂವ್ ಮಾಡಿ, ಈ ಸ್ಟಿಚ್ಚನ್ನು ರಿಮೂವ್ ಮಾಡೋಣ. ಇಲ್ಲೂ ಅಷ್ಟೇ ಸೆಂಟರ್ಗೆ. ನೋಡಿ, ನಾನು ಥ್ರೆಡ್ ಪೈಪಿಂಗನ್ನು ಎಷ್ಟು ಸಣ್ಣದಾಗಿ ಕೊಟ್ಟಿದ್ದೀನಿ. ತುಂಬ ಸಣ್ಣದಾಗಿ ಕೊಡೋದ್ರಿಂದ ಏನಂದರೆ ನೋಡೋಕ್ಕೂ ಲುಕ್ ಇರುತ್ತೆ, ಚೆನ್ನಾಗೂ ಕೂಡ ಕಾಣಿಸುತ್ತೆ. ದಪ್ಪಗೆ, ಆದಷ್ಟು ದಪ್ಪಗೆ ಪೈಪಿಂಗ್ ಕೊಡೋದನ್ನು ಅವಾಯ್ಡ್ ಮಾಡಿ. ನೋಡಿ, ಇಲ್ಲೇನು ನಾನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಿಮಗೆ ನಾ ಇದನ್ನು ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಹಿಂಗೆ ಇಟ್ಕೊಂಡು ಕೇಳಿದ್ರಲ್ವಾ ಯಾವ ರೀತಿ ಮ್ಯಾಚ್ ಮಾಡ್ತೀರಾ, ಫ್ರಂಟಲ್ಲಿ ಜಾಸ್ತಿ ತಗೊಂಡಿದ್ರ ಅಂತ, ಅದಕ್ಕೋಸ್ಕರ ತೋರಿಸಿ ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ರ. ಹಂಗಾಗಿ ನೋಡಿ ಸೆಂಟರ್ಗೆ ನೀಟಾಗಿ ಕಟ್ ಮಾಡಿಕೊಂಡೆ. ಈಗ ಇಲ್ಲೇನು ನಾಚ್ ಹಾಕ್ಕೊಂಡಿದ್ದೀವಿ ಅಲ್ಲಿಗೆ ಬೇಕಾದ್ರೂ ಹಾಕೊಬೋದು, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬೇಕಾದರೂ ನೀವು ಹಾಕ್ಕೊಬೋದು ಸ್ಟಿಚ್ಚನ್ನು. ನೋಡಿ ಇಲ್ಲಿ ನಾನು ಎಷ್ಟಕ್ಕೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಸ್ಟಿಚ್ ಬಂದು ನೋಡಿ ಕರೆಕ್ಟಾಗಿ ಒಂದೂವರೆ ಇಂಚ್ಗೆ ಐತೆ. ನೀವು ಇನ್ನೂ ಬೇಕಾದರೆ ಇನ್ನೂ ಜಾಸ್ತಿ ಕಪ್ಸ್ ಬೇಕು ಅಂದರೆ ನೀವೇನು ಮಾಡ್ಬೋದು, ಇನ್ನೂ ಒಂದು ಕಾಲು ಇಂಚು ನೋಡಿ ಹಿಂಗೆ ಹಾಕ್ಕೊಬೋದು, ತೊಂದರೆ ಇಲ್ಲ, ಆರಾಮಾಗಿ ಹಾಕ್ಕೊಳ್ಳಿ. ನೋಡಿ ನಾನು ಇನ್ನು ಪಕ್ಕಕ್ಕೆ ಒಂದು ವರೆಗಿಂತ ಜಾಸ್ತಿ ತಗೊಂಡಿದ್ದೀನಿ. ಹೆವಿ ಕಪ್ಸ್ ಇರೋರಿಗೆ ಈ ರೀತಿಯೇ ತೊಗೊಬೇಕಾಗುತ್ತೆ. ನೋಡಿ ಇಲ್ಲಿಗೆ ಹಾಕಬೇಕಾಗಿತ್ತು ಮೂರು ಇಂಚು, ಇಲ್ಲಿಗೆ ಮೂರು ಕಾಲ್ವರೆಗೂ ನಾನು ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ನೀವೇನು ಮಾಡಬೇಕಾಗುತ್ತೆ, ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಹಿಂಗೆ ಸ್ಟಿಚ್ ಆದಮೇಲೆ ಇದನ್ನು ನೀಟಾಗಿ ಕಟ್ ಮಾಡಿ. ಇದು ಕಂಪಲ್ಸರಿ ಪಾಲಿಸ್ಲೇಬೇಕು ನೀವು, ಸ್ಟಿಚ್ ಹಾಕಬೇಕಾದ್ರೆ ಈಸಿ ಆಗುತ್ತೆ ಅಂತ ಅಷ್ಟೇನೆ. ನೋಡಿ ನಮ್ಗೆ ಎಷ್ಟು ಹೆವಿ ಕಪ್ಸಿಗೆ ಬೇಕಾಗಿತ್ತು ಅಷ್ಟು ಕಪ್ಸು ನಮಗೆ ಸಿಕ್ತು. ಇಲ್ಲೂ ಅಷ್ಟೇನೆ ಎಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀವಿ ನೋಡಿ, ನಾಚ್ ಇಲ್ಲಿ ಇಲ್ಲಿ ಹಾಕಿದ್ದೀನಲ್ಲ, ನಾಚ್ಗಳು ಎರಡನ್ನೂ ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ ನಾಚ್ ಹಾಕ್ಕೊಂಡಿದ್ದೀನಲ್ಲ ಅಷ್ಟನ್ನು ಕೂಡ ನಾನಿಲ್ಲಿ ಹಾಕ್ಕೊತೀನಿ. ನೀವು ಕೈಯನ್ನು ಕಡಿಮೆ ಮಾಡ್ಕೊಬೇಕು, chest ಜಾಸ್ತಿ ಇರುತ್ತೆ ಕೈ ಕಡಿಮೆ ಇರುತ್ತೆ ಅಂದಾಗ ನೀವು ಈ ರೀತಿಯೇ ತಗೊಬೇಕಾಗತ್ತೆ. ಮತ್ತು ಇನ್ನೊಂದು ಈ ಥರ ಹಿಂಗೆ ಪುಷ್ ಮಾಡಿ ನೀವು ಬಟ್ಟೆಯನ್ನು ಈ ನೇರಕ್ಕೆ ಇರಬೇಕು, ಈ ಏನು ಇದಿರುತ್ತೆ ಈ ನೇರಕ್ಕೆ ಬರೋ ಥರ ಈ ಡಾಟಿಂದು ಹಿಡ್ಕೊಳ್ಳಿ. ಅದು ಅಷ್ಟೇ ಒಂದು ನಾಲ್ಕು ಇಂಚು, ಮೂರುವರೆ ನಾಲ್ಕು ಇಂಚು ಬರೋ ಥರ ನೋಡ್ಕೊಳ್ಳಿ. ನೋಡಿ ನಮಗೆ ಏನು ಕಪ್ಸ್ ಬೇಕಾಗಿತ್ತು ಅದು ರೆಡಿ ಆಯಿತು. ನಾ ಮೂರು ಡಾಟ್ಗಳನ್ನು ಈ ಡಾಟು ಹಿಡ್ದಿದ್ದೀನಿ, ಈ ಡಾಟು ಹಿಡ್ದಿದ್ದೀನಿ, ಇದನ್ನು ಹಿಡ್ದಿದ್ದೀನಿ. ಈಗ ಏನು ಮಾಡಬೇಕಾಗತ್ತೆ, ನೀವು ಈ ಏನು ಲೂಸ್ ಸ್ಟಿಚ್ ಥರ ಹಾಕ್ಕೊಂಡಿದ್ವಿ ಇದನ್ನು ರಿಮೂವ್ ಮಾಡ್ಕೊಂಬಿಡಿ. ನೋಡಿ ಆಯಿತು. ಈಗ ಯಾವುದೇ ಸ್ಟಿಚ್ ಅಂತ ಕಾಣಿಸಲ್ಲ. ನೋಡಿ ನಮಗೆ ಬೇಕಾದಂತಹ ಕಪ್ಸು ಸಿಕ್ತು. ಮ್ಯಾಚ್ ಮಾಡೋದು ಮ್ಯಾಚ್ ನಾವು ಇಲ್ಲಿ ಮಾತ್ರ ಉಳಿಸ್ಕೊಂಡಿದ್ದೀನಿ, ಆ ಸೈಡು ಈ ಸೈಡು ಎಕ್ಸ್ಟ್ರಾ ಇರೋದನ್ನು ನಾನೇನು ಮಾಡಿದ್ದೀನಿ ಕಟ್ ಮಾಡಿ ತೆಗೆದುಬಿಟ್ಟಿದ್ದೀನಿ. ಇಲ್ಲೂ ಅಷ್ಟೇ.
ಕೆಲವ್ರಿಗೆ ಒಂದು chest ದಪ್ಪ ಒಂದು chest ಸಣ್ಣ ಇರೋರಿಗೆ ನೀವು ಈ ಡಾಟ್ ಏನು ಹಿಡಿತೀರ, ಹೆಚ್ಚಿಗೆ ಇದೆ ಅಂದಾಗ ಇದನ್ನೊಂದು ಸ್ವಲ್ಪ ಹೆಚ್ಚಿಗೆ ಇಟ್ಕೊಳ್ಳಿ, ಒಂದೂವರೆ ಇಂಚ್ ಇಟ್ಕೊಳ್ಳಿ. ಕಡಿಮೆ chest ಇದೆ ಅನ್ನೋರಿಗೆ ಒಂದು ಕಾಲು ಒಂದು ಇಂಚು ಇಟ್ಕೊಂಡ್ರೆ ಅವಾಗ ಚೆಸ್ಟಿಂದ ಮ್ಯಾನೇಜ್ ನೀವು ಮಾಡ್ಕೊಬೋದು. ಎಲ್ಲರ ಬಾಡಿ ಕೂಡ ಒಂದೇ ಥರ ಇರಲ್ಲ, ಬೇರೆ ಬೇರೆ ಚೇಂಜಸ್ ಇರುತ್ತೆ. ಫಾರ್ಟಿ ಟೂ ಒಂದಾಗಲೇ ಫಾರ್ಟಿ ಟೂ ಬೇರೆ ಬೇರೆಯೇ ಇರುತ್ತೆ, chest ಬೇರೆ ಇರುತ್ತೆ, ಸೊಂಟ ಬೇರೆ ಇರುತ್ತೆ. ನೋಡಿ ಈ ರೀತಿ ಆಯಿತು ಇದು. ಈಗ ಇದು ಡಾಟನ್ನು ಹಿಡಿಯೋಣ. ಮೇಯ್ನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದನ್ನು ಹಿಂಗಿಟ್ಕೊಂಡೇ ನೀವು ಹಿಂಗಿಟ್ಕೊಳ್ಳಿ. ಇಟ್ಕೊಂಡು ಏನು ಈಗ ನಾಚ್ ಹಾಕ್ಕೊಂಡಿರ್ತೀವಿ ಅದು ಮ್ಯಾಚ್ ಆಗೋ ಥರ ನೋಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ಕೈ ಸಣ್ಣ ಮಾಡ್ಕೊಬೇಕು ಅನ್ನೋರು ಇಲ್ಲೊಂದು ಸ್ವಲ್ಪ ಒಂದು ಕಾಲು ಇಂಚ್ ಹಿಡಿಯೋದು ಬದಲು ಒಂದು ಅರ್ಧ ಇಂಚ್ ಹಿಡೀರಿ, ಆವಾಗ ನಮಗೆ ಮ್ಯಾಚ್ ಆಗುತ್ತೆ, ಕಡಿಮೆ ಆಗುತ್ತೆ. ಆ ಕಂಕಳಿನ ಅಳತೆ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಆವಾಗ ನಮಗೆ ಚೆಸ್ಟಿಗೆ ಏನು ಬೇಕಾಗಿರುತ್ತೆ ಇಲ್ಲಿ ಅಷ್ಟೇ ಇರುತ್ತೆ, ಇಲ್ಲಿ ಮಾತ್ರ ನಾವು ಕಡಿಮೆ ಮಾಡ್ಕೊಂಡಿರ್ತೀವಿ. ಈಗ ನಾವು ಬೆಲ್ಟ್ ಪಟ್ಟಿಯನ್ನು ಕೊಡೋಣ. ಇದು ತುಂಬ ಬಟ್ಟೆ ಕಡಿಮೆ ಇದ್ದಿದ್ದರಿಂದ ತುಂಬಾ ಅಂದರೆ ಎಷ್ಟಿತ್ತು ಅಂದರೆ ಒಂದು ಮಿನಿಮಮ್ ಒಂದು ಎಪ್ಪತ್ತು ಸೆಂಟಿಮೀಟ್ರ್ ಇತ್ತು ಫ್ರೆಂಡ್ಸ್. ಹಂಗಾಗಿ ನಾನು ಎಲ್ಲ ಪ್ಯಾಚ್ ಕೊಡ್ತಾ ಇದ್ದೀನಿ ನೋಡಿ, ನೀಟಾಗಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬೆಲ್ಟ್ ಪಟ್ಟಿ ಏನಿರುತ್ತೆ ಆ ಬಟ್ಟೆಯನ್ನು ಎಳಿಬೇಡಿ, ಸ್ಪ್ರೆಡ್ ಆಗುತ್ತೆ. ಯಾಕಂದರೆ ವಿತೌಟ್ ಲೈನಿಂಗ್ ಇರುತ್ತೆ, ಅದಕ್ಕೆ ಯಾವುದೇ ಸಪೋರ್ಟ್ ಇರಲ್ಲ. ಕೆಳಗಡೆ ನಮ್ಮದು ಲೈನಿಂಗ್ ಹಾಕಿ ಆಲ್ರೆಡಿ ಸ್ಟಿಚ್ ಮಾಡಿರ್ತೀವಿ, ಸ್ವಲ್ಪ ಗಟ್ಟಿ ಬಟ್ಟೆ ಆಗಿರುತ್ತೆ ಏನಿ ಬಾಡಿ ಪಾರ್ಟ್ದು. ಇದು ಏನೂ ಇರಲ್ಲ, ಹಂಗಾಗಿ ಸ್ಪ್ರೆಡ್ ಆಗ್ತಾ ಇರುತ್ತೆ. ನೋಡಿಕೊಂಡು ಸ್ಟಿಚ್ ಹಾಕಿ ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ಹೆವಿ chest ಇರೋರಿಗೆ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ನೆನ್ನೆ ತೋರಿಸಿದ್ದೆ, ಸ್ಟಿಚಿಂಗ್ ಮಾಡೋದನ್ನು ತೋರಿಸಿ ಅಂತ ಕೇಳಿದ್ರ, ಹಂಗಾಗಿ ನಾನು ತೋರಿಸಿದ್ದೀನಿ.
ಮತ್ತು ಕೈ ಸಣ್ಣ ಮಾಡ್ಕೊಳೋದು ಹೆಂಗೆ ಅಂತಲೂ ಕೂಡ ತೋರಿಸಿದ್ದೀನಿ. ಕೈ ಸಣ್ಣ ಮಾಡ್ಕೊಬೇಕು ಅಂದರೆ ಆರ್ಮೋಲ್ ಸ್ವಲ್ಪ ಕಡಿಮೆ ತೆಗೆದುಕೊಳ್ಳಿ. ನಾರ್ಮಲ್ ಅಳತೆಗೆ, ಈ ಅಳತೆಗೆಲ್ಲ ನಾವು ಫಾರ್ಟಿ ಫೋರ್ಗೆಲ್ಲ ನಾವು ತೊಗೊಬೇಕಾಗಿದ್ದಿದ್ದು ಅನ್ನೋ ಹತ್ತತ್ರ ಆರು ಮುಕ್ಕಾಲು ಆ ಥರ ತೊಗೊಬೇಕಾಗಿತ್ತು. ಅಂದರೆ ನಾನು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೆ ನೋಡಿ. ಇದನ್ನು ಈಗ ಏನು ಮಾಡಬೇಕು, ಮೇಲಿನಿಂದ ಕೆಳಕ್ಕೆ ಒಂದು ಸ್ಟಿಚ್ಚನ್ನು, ಆಲ್ರೆಡಿ ನಾವು ಇಲ್ಲಿ ಥ್ರೆಡ್ ಪೈಪಿಂಗ್ ಮಾಡ್ಕೊಂಡಿರೋದ್ರಿಂದ ನೀಟಾಗಿ ಹಿಂಗೆ ಇಟ್ಕೊಂಡು ನೇರಕ್ಕೆ ಒಂದು ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ ಈ ರೀತಿ ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಸರಿ ಮಾಡ್ಕೊಳ್ಳೋದು ಅಂತ. ಇಲ್ಲೂ ಅಷ್ಟೇ ಏನು ಎಕ್ಸ್ಟ್ರಾ ಇದೆಯೋ ಅದನ್ನು ತೆಗೆದುಬಿಡಿ. ನೋಡಿ ಫ್ರೆಂಡ್ಸ್, ಫಿನಿಶಿಂಗ್ ಆದಮೇಲೆ ಈ ರೀತಿ ಬರುತ್ತೆ. ನಾನು ಏನು ಪೇಪರ್ ಅಳತೆ ತೊಗೊಂಡಿದ್ನೋ ಅದೇ ಅಳತೆಗೆ ನಾನು ಕ್ಲೀನಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇನ್ನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಹಚ್ಚಿಲ್ಲ. ಈ ರೀತಿ ಮಾಡೋದ್ರಿಂದ ಮತ್ತು ಬ್ಯಾಕು ಯಾವ ರೀತಿ ಮ್ಯಾಚ್ ಮಾಡೋದು ಅಂತೀರ, ಬ್ಯಾಕು ಕೂಡ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಏನು ಅಂಥ ವ್ಯತ್ಯಾಸ ಏನಾಗಲ್ಲ ನಿಮಗೆ. ನೋಡಿ ಬ್ಯಾಕು ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಪಕ್ಕನೇ ಬರುತ್ತೆ. ಇದಕ್ಕಿಂತ ನಾವು ಸಿಂಗಲ್ ಪಟ್ಟಿ ಇನ್ನು ಬ್ಯಾಕಲ್ಲಿ ಡಾಟ್ ಹಿಡಿತೀವಿ. ಡಾಟ್ ಹಿಡಿದಾಗ ನೋಡಿ ನಾವೇನು ಡಾಟ್ ಹಿಡಿತೀವಿ ಒಂಚೂರು ಅಷ್ಟೇ, ತುಂಬ ಅಲ್ಲ, ಸ್ವಲ್ಪ ಒಂದು ಎಷ್ಟು ಅಂದರೆ ಚೂರು ಜಾಸ್ತಿ ಆಗಿದೆ. ಅದರೊಳಗೆ ನಾನೊಂದು ಹಾಫ್ ಇಂಚು ಕಟ್ ಮಾಡ್ತಾ ಇದ್ದೀನಿ. ನೋಡಿ ಈಗ ಇಲ್ಲಿ ಎಡ್ಜು ಕರೆಕ್ಟಾಗಿದೆ ನೋಡ್ತಾ ಇರ್ಬೋದು. ಇದು ಹಾಫ್ ಇಂಚ್ ಏನಿದೆ ಇದು, ಇದನ್ನು ಬಂದು ನಾವು ಡಾಟ್ ಬ್ಯಾಕಲ್ಲಿ ಇಲ್ಲಿ ಡಾಟ್ ಹಿಡಿತೀನಿ. ನಾನು ಜಾಸ್ತಿ ಹಿಡಿಯಲ್ಲ, ಹಾಫ್ ಇಂಚ್ ಅಷ್ಟೇ ಡಾಟ್ ಹಿಡಿತೀನಿ. ನೋಡಿದ್ರಲ್ವಾ ಮ್ಯಾಚ್ ಆಯಿತು. ಮತ್ತು ಸೈಡಲ್ಲೂ ಅಷ್ಟೇನೆ ಇಲ್ಲಿ ಹಾಫ್ ಇಂಚ್ ನಮ್ಮದು ಸ್ಟಿಚಿಂಗಿಗೆ ಹೋಗುತ್ತೆ. ಇಲ್ಲಿ ನೋಡಿ ಇಲ್ಲಿ ಹಾಫ್ ಇಂಚು ಕೆಳಗಡೆದು ಸಿಂಗಲ್ ಇದು ಇದು ಮಾಡೋದಕ್ಕೆ ಹೋಗುತ್ತೆ. ಇಲ್ಲಿ ಬಂದು ನೋಡಿ ಎಲ್ಲನೂ ಕೂಡ ಕರೆಕ್ಟಾಗಿ ಅಳತೆ ತಗೊಂಡ್ರೆ ಕರೆಕ್ಟಾಗೇ ಬರುತ್ತೆ. ಇಲ್ಲಿ ಏನು ಸ್ಲೋಪ್ ಇದೆ ನೋಡಿ, ನಮ್ಮದು ಕರೆಕ್ಟಾಗಿ ಮ್ಯಾಚ್ ಆಯಿತು. ಇಲ್ಲಿ ಹಾಫ್ ಇಂಚು ನಾವು ಕೆಳಗಡೆ ಸ್ಟಿಚ್ ಮಾಡೋದಕ್ಕೋಸ್ಕರ ತಗೊಂಡಿರೋದು. ಇಲ್ಲೇನು ಹಾಫ್ ಇಂಚು ನಮ್ಮದು ಬ್ಯಾಕಲ್ಲಿ ಬೇಕಾಗಿತ್ತು, ಅವೆಲ್ಲ ಕರೆಕ್ಟಾಗಿ ನಾವಿಲ್ಲಿ ಮ್ಯಾಚ್ ಆಗ್ತಾಯಿದೆ ನೋಡ್ತಾ ಇರ್ಬೋದು. ಈ ರೀತಿ ಮಾಡಿ ಅವಾಗ ಏನಾಗುತ್ತೆ, ಬ್ಯಾಕು ಫ್ರಂಟು ಮ್ಯಾಚ್ ಆಗುತ್ತೆ. ಮತ್ತು ಹೆವಿ ಚೆಸ್ಟ್ ಇದ್ದಾಗ ಆರ್ಮೋಲ್ ಚಿಕ್ಕದಿದ್ದಾಗ ನೀಟಾಗೂ ಕೂಡ ಕಾಣಿಸುತ್ತೆ. ಇದರ ಸ್ಟಿಚಿಂಗ್ ತೋರಿಸಿಂದಿದ್ರ ಸ್ಟಿಚಿಂಗ್ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.